Nodiswaminaviroduheege.
Hello ಸ್ನೇಹಿತರೆ, welcome back to our Kannada YouTube channel. ನೋಡಿ ಸ್ವಾಮಿ ನಾವಿರೋದು ಹೀಗೆ. ಮೂರನೇ ದಿನ ನಮ್ಮ ಹೊನ್ನಾವರದ ಶೂಟು. ಇವತ್ತು ಕೂಡ ಅಪ್ಸರಕೊಂಡ ಬೀಚಲ್ಲಿ ಒಂದು ಇಲ್ಲಿ ಬೆಳ ಬೆಳಿಗ್ಗೆನೆ ಡ್ರೋನ್ ಶಾಟ್ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದಾರೆ ನಮ್ಮ ಭರತ್ ಅವರು. ನೋಡಿ, ಮೇಲೆ ನಿಲ್ಲಿಸಿ ರಾಕ್ ಮೇಲೆ ಫುಲ್ ಮಾಡ್ತಿದ್ದಾರೆ, ಶೂಟ್ ಫೋಟೋ ಶೂಟ್ ಮಾಡ್ತಿದ್ದಾರೆ. ಇಲ್ಲಿ ಕೆಳಗಂತೂ ಇವರೆಲ್ಲ ಬೆಳಗ್ಗೆನೆ ಬಂದ ತಕ್ಷಣ ತಿಂಡಿ ಇಲ್ಲ, ಇನ್ನೂ ಹೊಟ್ಟೆಗೆ ಹಸಿತಾ ಇದೆ ಅಂತ ತಿಂಡಿ ಇನ್ನೂ ಬಂದಿಲ್ಲ. ಮೂಲೆಯಲ್ಲಿ ತಿಂಡಿ ಸಿಗುತ್ತೆ, ಮಸ್ತ್ ಇರುತ್ತೆ. ನೀವು ಯಾರಾದರೂ ಅಪ್ಸರಕೊಂಡ ಬಂದರೆ ಮೂಲೆಯಲ್ಲಿ ಮಾಡೋ ತಿಂಡಿ ತಿನ್ಬೋದು. ಬನ್ನಿ, ಇದರಿಂದ ಆ ಕಡೆಗೆ ಕರ್ಕೊಂಡು ಹೋಗ್ತಾರಂತೆ. ಇವಾಗ ಇಲ್ಲಿ ರಾಕ್ ತೋರಿಸ್ತಾ ಇದೀನಲ್ಲ, ಈ ರಾಕಿಂದ ಆಚೆಗೆ ಶೂಟ್ ಇದೆ ಅಂದರು. ಇದರಿಂದ ಆಚೆಗೆ ಒಂದು ಪ್ಲೇಸ್ ಇದೆ ಅಂತಾನೆ ನಮಗೆ ಗೊತ್ತಿರಲಿಲ್ಲ. ನೋಡೋಣ, ಇವತ್ತು ಭರತ್ ಆ ಕಡೆ ಕರ್ಕೊಂಡೋಗಿ ಅಲ್ಲಿ ತುಂಬ ಸಖತ್ತಾಗಿದೆ, ರಾಕ್ಸ್ ಎಲ್ಲ ಇದೆ, ಅಲ್ಲಿ ಶೂಟ್ ಮಾಡೋಕ್ಕೆ ಮಸ್ತ್ ಇದೆ ಪ್ಲೇಸ್ ಅಂತ ಅಂದರು. ನೋಡಿ, ಇಲ್ಲಿಂದ ಮಸ್ತ್ ಕಾಣುತ್ತೆ. ಇಲ್ಲಿ ಫೋಟೋಸ್ ಕೂಡ ತಗೊಂಡಿದ್ದೀನಿ ನಾನು, ಲಾಸ್ಟಲ್ಲಿ ಹಾಕ್ತೀನಿ. ಫೋಟೋಸ್ ಕೂಡ ತಗೊಂಡಿದ್ದೀನಿ. ಸಖತ್ತಾಗಿದೆ ವ್ಯೂ ಅಂತೂ. ಹ್ಮ್ ಪ್ರಕೃತಿ ಅಂದರೆ ಹಿಂಗಿರ್ಬೇಕಪ್ಪ.
ಏನ್ ಫೋಟೋ ಬರುತ್ತೆ ಗೊತ್ತಾ ಪ್ರೀತಿ ಇಲ್ಲಿ.
ಫೈನಲಿ ನಾವು ಈ ಕಡೆ ಬಂದಿದ್ದೀವಿ. ಅವ್ರು ಹೇಳಿದ್ರಲ್ಲ, ಭರತ್ ಕರ್ಕೊಂಬಂದ್ರಲ್ಲ, ನೋಡಿ ಇಲ್ಲಿ ಏನು ವ್ಯೂ ಇದೆ ಅಲ್ವಾ, ಭಾರಿ ಇದೆ, ಸಖತ್ತಾಗಿದೆ. ಇಲ್ಲಿ ಶೂಟ್ ಮಾಡಕ್ ಕರ್ಕೊಂಬಂದಿದ್ದಾರೆ. ನನಗಂತೂ ಭಾಳ ಖುಷಿ ಆಯಿತು. ಪ್ರೀತಿಯವ್ರನ್ನೆಲ್ಲ ಹೋಗಿ ಮತ್ತೆ ವಾಪಸ್ ಕರ್ಕೊಂಬಂದಿದ್ದೀನಿ ನೋಡಿ. ಹೇಯ್, ಬೂಬುನು ಕರ್ಕೊಂಬಂದಿದ್ದೀನಿ. ಬೂಬು ಮತ್ತೆ ಪ್ರೀತಿ ಫುಲ್ ಫೋಟೋಗೆ ಪೋಸ್ ಕೊಟ್ಟಿದ್ದೆ ಕೊಟ್ಟಿದ್ದು. ಬೂಬು ಅಂತೂ ಮರಳಲ್ಲಿ ಆಟ ಆಡ್ತಿದ್ದೆ. ಇವತ್ತು ಹೊಸ ಇವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ತೇಜಸ್ಸು ತೇಜಸ್ ಫುಲ್ ಎಂಜಾಯ್ ಮೂಡಲ್ಲಿ ಇದ್ದಾರೆ. ಮೂರು ದಿನದಿಂದ ಅವರು ಟೂ ಡೇಸಿಂದ ವರ್ಕ್ ಫ್ರಮ್ ಹೋಮ್ ಇದ್ದಿದ್ರಿಂದ ಎಲ್ಲ ಫುಲ್ ಆಫೀಸ್ ಹೋಮಲ್ಲಿ ಬ್ಯುಸಿ ಇದ್ರು, ವೀಡಿಯೋದಲ್ಲಿ ಎಲ್ಲೂ ಕಾಣಿಸ್ತಿರ್ಲಿಲ್ಲ. ಹಂಗಾಗಿ ಇವತ್ತು ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀನಿ. ನೋಡಿ, ಭಾರಿ ಸಖತ್ತಾಗಿದೆ ವ್ಯೂ ಕಣ್ರಿ, ಅದ್ಭುತವಾದ ವ್ಯೂ. ಪ್ರಜ್ವಲ್ಲ ಹಾಯ್. ಪ್ರಜ್ವಲ್ ಅಲ್ಲಿಂದನೇ ಆ್ಯಡ್ ತೆಗೆದು ಬೀಸ್ತಾವ್ರೆ ಮೇಡಮ್ ಅವರು. ಫೋಟೋಗೆ ಪೋಸ್ ಕೊಟ್ಟಿದ್ದೆ ಕೊಟ್ಟಿದ್ದು ಕೊಟ್ಟಿದ್ದೆ ಕೊಟ್ಟಿದ್ದು. ಫೋಟೋ ಲೊಕೇಶನ್ ನೋಡಿ ಫುಲ್ ದಿಲ್ ಖುಷ್ ಹೂವ.
ಸಾಂಗ್ ಹಾಕ್ಲಾ? ಸಖತ್ತಾಗಿದೆ ಪ್ಲೇಸ್ ಫೋಟೋ ಶೂಟಿಗೆ. ಹಾಯ್ ಸಿನಿಮಾ ಬಾ ಇಲ್ಲಿ, ಇಲ್ಲ ಆಟಾಡ್ ಬಾ. ಫುಲ್ ಮರಳಲ್ಲಿ ಆಟಾಡ್ತಿದ್ದಾನ ಅವನು. ರೀಲ್ಸ್ ಮಾಡೋಣ ಬನ್ನಿ ಇವಾಗ.
ಲಿಟ್ರಲಿ ಬೂಬುಗಂತೂ ಈ ಸ್ಪಾಟ್ ತುಂಬ ಇಷ್ಟ ಆಗಿದೆ. ಯಾಕೆ ಗೊತ್ತಾ, ಸಮುದ್ರ ಒಂದು ಸ್ವಲ್ಪ ಹೊರಗಡೆಗೆ ಅಲ್ಲಿ ಕಲ್ಲುಗಳೆಲ್ಲ ಅಡ್ಡ ಇದೆ, ಸ್ಟೋನ್ಸ್ ಎಲ್ಲ. ಹಾಗಾಗಿ ಬೂಬು ಮರಳು ಸಖತ್ತಾಗಿ ಸಿಕ್ಕಿದೆ, ನೆರಳು ಸಿಕ್ಕಿದೆ. ಹಂಗಾಗಿ ಫುಲ್ ಬೂಬು ಮಗ್ನ ಆಗ್ಬಿಟ್ಟಿದ್ದಾನೆ. ಬೂಬು ಬೂಬು, ಅಯ್ಯೋ ಕರೆದ್ರು ತಿರುಗಿ ನೋಡ್ತಿಲ್ಲ ಮೌರ್ಯ. ನನ್ನ ಮಗ ಫುಲ್ಲು ಮಣ್ಣಲ್ಲಿ ಆಟ ಆಡೋದ್ರಲ್ಲಿ ಬ್ಯುಸಿ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಹೇಳಿದ್ರು ಅವ್ರ ಅಮ್ಮ ಅಲ್ಲಿ ಫೋಟೋ ತೆಗೆಸ್ಕೊಳಕ್ ಬ್ಯುಸಿ, ಇವನು ಮಣ್ಣಲ್ಲಿ ಆಟ ಆಡೋಕ್ ಬ್ಯುಸಿ. ಯಾರೂ ಇಲ್ಲ ಕಣ್ರಿ ಈ ಮೂಲೆಯಲ್ಲಿ. ಸಾಕಷ್ಟು ಜನ ಗೊತ್ತೇ ಆಗಲ್ಲ, ಇದೇ ಲಾಸ್ಟ್ ಅನ್ಕೊಂಡು ಹೋಗ್ಬಿಡ್ತಾರೆ. ಇದ್ರ ಮೇಲೆ ಹತ್ತಿದ್ರೆ ಬ ಈ ಫೋಟೋಗ್ರಾಫರ್ ಹಾಯ್, ಫೋಟೋಗ್ರಾಫರ್ಗೆ ಮಾತ್ರ ಗೊತ್ತಿರುತ್ತೆ ಈ ಸ್ಪಾಟು. ಅಲ್ಟಿಮೇಟ್ ಇದೆ. ಮೇಡಮ್ ಮತ್ತೆ ಫೋಟೋ ತೆಗಿತೀನಿ, ಹಾಯ್.
ನೋಡಿ ಎಷ್ಟು ಸಲ ನೋಡ್ಲಿ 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 ಮತ್ತೆ ಮತ್ತೆ ನೋಡಿಸ್ಬೇಕು ಅನ್ನಿಸುತ್ತೆ. ಇಲ್ಲೇ ಇದ್ಬಿಡೋಣ ಅನ್ನಿಸ್ತಿದೆ. ಆದ್ರೆ ಫೋಟೋಗ್ರಾಫರ್ ಹೋಗೋಣ ಬನ್ನಿ ಅಂತ ಕರಿತಿದ್ದಾರೆ. ಸದ್ಯಕ್ಕೆ ಇವತ್ತಿನ ಶೂಟು ಮುಗಿಸೋ ಹಂತದಲ್ಲಿ ಇದ್ದೀವಿ, ಫೈನಲ್ ಸ್ಟೇಜಲ್ಲಿ. ಆದ್ರೆ ಬೂಬು ಕತೆ ನೋಡಿ ಇಲ್ಲಿ, ಬೂಬು ಕತೆ ನೋಡಿ ಇಲ್ಲಿ, ಅಯ್ಯೋ ಕರ್ಮ.
ಸಿನಿಮಾ ಇಲ್ಲಿ.
ಬೂಬು ಬೂಬು
ಅಯ್ಯೋ ಏನೋ ಇದು ಕೈ.
ಬೂಬು ಕತೆ ನೋಡಿ ಇಲ್ಲಿ, ಬೂಬು ಕತೆ ನೋಡಿ, ಬೂಬು ಸ್ಮೈಲ್.
ಅವ್ನ್ ಫುಲ್ ಮರಳು ಇಟ್ಕೊಬಿಟ್ಟಿದ್ದಾನೆ ಮೈ ಮೇಲೆಲ್ಲ.
ಹಾ ಬೂಬು ಹೋಗೋಣ.
ಹೋಗೋಣ.
ಹೆಂಗ್ ಕಟ್ಟಿದೀನಿ?
ಅಲ್ಲಿ ಹಿಂದೆ ಫೋಟೋಶೂಟ್ ವಿಡಿಯೋ ಶೂಟ್ ಮಾಡ್ತಿದ್ದಾರೆ. ಇವ್ರು ಇಲ್ಲಿ ಕುತ್ಕೊಂಡು ಮರಳಲ್ಲಿ ಆಟ ಆಡ್ತಿದ್ದಾರೆ ನೀರಲ್ಲಿ, ಅಪ್ಪ ಮಗ ಇಬ್ರುನು.
ತಡಿ ತಡಿ, ಇದು ಕಟ್ತೀನಿ.
ಏನ್ ಮಾಡ್ತಿದ್ದೀರಾ ಅಲ್ಲಿ?
ಹಾ, ಇವನಿಗೆ ಒಂದು ಡ್ಯಾಮ್ ಮಾಡ್ತಾ ಇದ್ದೀನಿ ಆಟ ಆಡಕ್ಕೆ.
ಏನ್ ಮಾಡ್ತಿದ್ದೀರಾ?
ನೀರ್ ತಗೊಂಡೋಗ್ ತಗೊಂಡೋಗ ಅಲ್ಲಿ ಸುರಿಯಕ್ಕೆ.
ಹಾ ಹಾ ಅವ್ನ್ ಫಸ್ಟ್ ದಿನ ಅಷ್ಟೇ ಹೆದ್ರಿದ್ದು, ಮತ್ತೆ ನೆಕ್ಸ್ಟ್ ಡೇ ಇಂದ ಫುಲ್ ಜೋಶಲ್ಲಿ ಆಟ ಆಡ್ತಿದ್ದಾನೆ ಮರಳಲ್ಲಿ.
ತಗೊಂಬೋಣ.
ತುಂಬಾ ಚೆನ್ನಾಗಿದೆ ಪ್ಲೇಸ್ ಮಾತ್ರ, ತುಂಬಾ ಇಷ್ಟ ಆಯ್ತು.
ಇದು ಫ್ರೆಶ್ ವಾಟರ್, ಇದು ಬೆಟ್ಟದಿಂದ ಬರೋದು.
ಹಾ ಓಕೆ. ಓ ಏನೇನೆಲ್ಲ ಸರ್ಕಸ್ ಮಾಡ್ತಿದ್ದಾರೆ ನೋಡಿ ಇಲ್ಲಿ ಇವರು. ಎಷ್ಟು ಫ್ರೆಶ್ ಆಗಿದೆ ಅಲ್ವಾ ವಾಟರು.
ಹಾ,
ತುಂಬಾ ವೇವ್ಸ್ ಇದಾವೆ ಇವತ್ತು, ನೆನ್ನೆಗಿಂತ ಹೆಚ್ಚಿದೆ.
ಫೈನಲಿ ಟ್ರಿಪ್ ಮುಗಿಸಿ ಹೊರಟಿದ್ದೀವಿ. ಬಾಯ್ ಬಾಯ್ ಅಪ್ಸರಕೊಂಡ. ಇನ್ನು ಹೆಚ್ಚಿನ ಮಾಹಿತಿ ಬೇಕಾದರೆ ಡೈರೆಕ್ಟ್ ನನಗೆ ಟೆಕ್ಸ್ಟ್ ಮಾಡಿ, ನಾನು ನಿಮಗೆ ಈ ಅಪ್ಸರಕೊಂಡ ಬಗ್ಗೆ ಮಾಹಿತಿ ತಿಳಿಸ್ತೀನಿ. ಬನ್ನಿ ಮುಂದೆ ಯಾಣದಲ್ಲಿ ಮೀಟ್ ಆಗೋಣ. ಹಲೋ ಸ್ನೇಹಿತರೆ, ಹೆಂಗಿದ್ದೀರಾ? ಆಯ್ತಾ ಊಟ ಎಲ್ರದ್ದು? ಮಧ್ಯಾಹ್ನ ಇವಾಗ ನಾವು ಫೈನಲಿ ಎರಡು ದಿನ ಸಫರು ಅನ್ನೋದಕ್ಕಿಂತ ಅದರಲ್ಲೂ ಖುಷಿ ಅನ್ಕೋತೀನಿ. ಎರಡು ದಿನ ಪ್ರೀ ವೆಡ್ಡಿಂಗ್ ಶೂಟ್ ಅಂದ್ರೆ ಸಾಕು ಹಿಡ್ದು ಹೋಗ್ಬಿಟ್ಟಿದೆ ಅನ್ಸುತ್ತೆ. ಇವಳಂತೂ ಫುಲ್ಲು ಬ್ಲ್ಯಾಕ್ ಆಗ್ಬಿಟ್ಟಿದ್ದಾಳೆ, ಕರಿ ಚಿರತೆ ಆಗ್ಬಿಟ್ಟಿದ್ದಾಳೆ ಈಗ.
ಕಾಗೆ ಕಾಗೆ ಕಾಗೆ
ಕಾಗೆ ಇಲ್ಲಿ ಫುಲ್ಲು ಕಾಗೆ ಬಂಗಾರ ಆಗ್ಬಿಟ್ಟಿದ್ದಾಳೆ ಏ ಹುಡುಗಿ.
ಇಲ್ಲ, ಕಾಗೆ ಬಂಗಾರ.
ಫೈನಲಿ ಮುಗಿಸಿದ್ವಿ.
ಅಘನಾಶಿನಿ ರೂಪ.
ಅವರಿಬ್ರು ವಾವ್, ಒಳಗಡೆ ನೋಡಿ ಇಲ್ಲಿ ಬ್ಯಾಕ್ ವಾಟರ್ ಅಲ್ಲಿ ಉದ್ದಕ್ಕೂ ಹೋಗ್ತಾ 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 ಹೊನ್ನಾವರ ಸೈಡ್ ಬಂದ್ರೆ ಅದ್ಭುತವಾದ ವ್ಯೂಸ್ ಕಾಣುತ್ತೆ.
ಅವರಿಬ್ರು ಆ ಕಡೆ ಫೋಟೋ ಕ್ಯಾಮ್ರಾಮನ್ನು ಕಾರು ಮತ್ತೆ ಇವರ ಭಾವಿ ಪತಿ ಇಬ್ರು ಆ ಕಡೆಗೇನೆ ಹೋದ್ರು. ನಾವು ಇಲ್ಲಿ ತನಕ ಬಂದಿದೀವಿ, ಪೈಸಾ ವಸೂಲ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಈ ಕಡೆ ಫೈನಲಿ ಗೋಕರ್ಣ ಹೋಗಿ ಗೋಕರ್ಣದಿಂದ ಹಾ ಡ್ರೈವರ್ ನೋಡಿ ಇಲ್ಲಿ ನನಗೆ ಸ್ವಲ್ಪ ಕಷ್ಟ ಕಡಿಮೆ ಆಗಿದೆ, ರೆಸ್ಟ್ ಅದ ಬಂದ್ ಕೂತೀನಿ.
ನಮ್ ಡ್ರೈವರ್ ಕೂಡ ಚೇಂಜ್ ಆಗಿದ್ದಾರೆ ಇವಾಗ. ಬೆಸ್ಟ್.
ಅಯ್ಯೋ ವಿಡಿಯೋ ಮಾಡೋಕೆ ಅಂತಾನೆ ಈಗ ಟೈಮ್ ಸಿಕ್ಕಿದೆ. ಆ, ನಮ್ ಡ್ರೈವರ್ ಇರೋದ್ರಿಂದ ಒಂದ್ ಸ್ವಲ್ಪ ಸಫರ್ ಕಡಿಮೆ ಆಗುತ್ತೆ. ಹೋಗ್ತಾ ಇದೀವಿ ಇವಾಗ. ಬನ್ನಿ, ನಾನು ಇಲ್ಲಿ ತನಕ ಅಲ್ಲಿ ಇನ್ನೊಂದ್ ಮಗನ್ ಸಂಭಾಳಿಸ್ಕೊಂಡು ವಿಡಿಯೋ ತಗೊಳ್ಳೋದೇ ಕಷ್ಟ ಆಗಿದೆ. ನಿಮ್ಗೆ ಆದಷ್ಟು ಪ್ಲೇಸಸ್ ಇಲ್ಲಿ ಎಲ್ಲೆಲ್ಲಿ ಫೋಟೋ ಶೂಟ್ ಮಾಡಿಸ್ಲಿಕ್ಕೆ ಬೆಸ್ಟ್ ಇದೆ ಅದನ್ನ ತೋರಿಸ್ಬೇಕು ಅನ್ಕೊಂಡು ಆ, ಒಂದಷ್ಟು ಪ್ಲೇಸಸ್ಗಳನ್ನ ತೋರಿಸಿದೀನಿ. ಇವಾಗ ನಾವು ಗೋಕರ್ಣಕ್ಕೆ ಹೊರಟಿದೀವಿ. ಇನ್ನೊಂದು ಫಾರ್ಟಿ ಕಿಲೋಮೀಟರ್ಸ್ ಇದೆ ಗೋಕರ್ಣ. ಬನ್ನಿ ಗೋಕರ್ಣನ ಎಕ್ಸ್ಪ್ಲೋರ್ ಮಾಡೋಣ. ಗೋಕರ್ಣ ಹೇಗಿದೆ, ಅಲ್ಲಿ ಏನೇನಿದೆ ಅಂತೆಲ್ಲ ನೋಡ್ಕೊಂಡು ಮ- ಮತ್ತೆ ವಾಪಸ್ ಮುರುಡೇಶ್ವರ ಹೋಗ್ತೀವಿ. ಒಂದೇ ಎಪಿಸೋಡ್ ಅಲ್ಲಾದ್ರೆ ತೋರಿಸ್ತೀನಿ, ಇಲ್ಲ ಅಂದ್ರೆ ನೆಕ್ಸ್ಟ್ ಕಂಟಿನ್ಯೂ ಜಾಸ್ತಿ ಉದ್ದ ಆದ್ರೆ ಬೇಜಾರ್ ಮಾಡ್ಕೊಂಡು ಪಾರ್ಟ್ ಟೂ ಅಲ್ಲಿ ತೋರಿಸ್ತೀನಿ. ಓಕೆ, ಬಾಯ್.
ಯಾರು ಸ್ಕಿಪ್ ಮಾಡದೆ ವಿಡಿಯೋಸ್ ನ ಫುಲ್ ನೋಡಿ.
ಹಾ ಮೇಡಮ್ ಅವ್ರು ಹೇಳ್ತಿದ್ದಾರೆ, ದಯ ಹಾ ಕೇಳ್ಕೊಳ್ಳಿ, ಇಲ್ಲಿ ನಮ್ ಕಡೆಯವರೆಲ್ಲ ಹೇಳ್ತಿದ್ದಾರೆ, ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡ್ದೇನೆ ನೋಡಿ.
Please like, share and subscribe.
ಆ, ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಮೊದಲು ಇಲ್ಲಿ ನೀನ್ ಹೇಳು ಮಗನೇ, ನೀನು ನೀನ್ ಹೇಳು ಮಗನೇ, ಹಾಯ್ ಮಾಡುವ, ಹಾಯ್ ಮಾಡುವ.
ಮತ್ತೆ ಆದಷ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಮೌರ್ಯ, ನೀನ್ ಹೇಳು. ಹಾಯ್ ಮಾಡು. ಅವ್ನ ಫೇಸ್ ಕರೆಕ್ಟಾಗಿ ಕಾಣಿಸ್ತಿಲ್ಲ.
ಓ ಹಾ ಆಯ್ತು, ನೆಕ್ಸ್ಟ್ ಅಲ್ಲಿ ಇಳಿದಾಗ ಪೂರ್ತಿ ನೀಟಾಗಿ ಕಾಣೋಂಗ್ ತೋರಿಸ್ತೀನಿ ಮಗನೇ. ಬಾಯ್.
ಹೆಲೋ ಫ್ರೆಂಡ್ಸ್, ನಾವಿವಾಗ ಗೋಕರ್ಣ ಟ್ರಿಪ್ನ ಸ್ವಲ್ಪ ಮುಂದಕ್ಕೆ ಹಾಕೊಂಡು ಫಸ್ಟ್ ಯಾಣಕ್ಕೆ ಹೋಗೋಣ ಅಂತ ಹೋಗ್ತಾ ಇದೀವಿ ಯಾಣಗೆ. ಆ, ಯಾಕಂದ್ರೆ ಇಲ್ಲಿ ಆನ್ the way ಹೋಗ್ಬೇಕಾದ್ರೆ ತರ್ಟಿ ಏಯ್ಟ್ ಕಿಲೋಮೀಟರ್ಸ್ ಇದೆ ಅಂತ ಗೊತ್ತಾಯ್ತು ಯಾಣ.
ಇವ್ರ ಹಾ ಇಲ್ಲ, ಇಲ್ಲಿ ಹೋಗಿ ಎಷ್ಟು ಕಿಲೋಮೀಟ್ರ್
ಸೊ ಇದು ಗೋಕರ್ಣಗೆ ಆಮೇಲೆ ಹೋದ್ರೂ ಕ್ಲೋಸ್ ಇರಲ್ಲ, ಬಟ್ ಯಾಣ ಕ್ಲೋಸ್ ಆಗುತ್ತಲ್ಲ ಅಂತ ಇವಾಗ ಯಾಣಕ್ಕೆ ಹೋಗ್ತಾ ಇದೀವಿ.
ರೈಟಿಗೆ ಹೋಗ್ಬೇಕಾ? ಎಷ್ಟು ಕಿಲೋಮೀಟ್ರ್ ಆಗುತ್ತೆ? ಎರಡು ಮೂರು ಕಿಲೋಮೀಟ್ರ್ ಹೋಗಿ ಮತ್ತೆ ರೈಟಾ?
ಬೋರ್ ಆಗ್ತಿದೆ ಅಂತ ಎಲ್ರೂ ಏನಾದರೂ ಗೇಮ್ ಆಡೋಣ ಅಂತ ಲೂಡೋ ಆಡೋಣ ಅಂತ ಸ್ಟಾರ್ಟ್ ಮಾಡ್ತಿದೀವಿ ಇವಾಗ.
ಮತ್ತೆ ರೈಟು ಹೈವೇ. ಹಾ ಹಾ ಓಕೆ, thank you.
ಬನ್ನಿ, ಯಾರು ಗೆಲ್ತಾರೆ ನೋಡೋಣ ಅಂತ.
ಓಕೆ, ವಾಪಸ್ ಇಲ್ಲ ಬಂದ್ರೆ. ಹಾಂ ಸ್ನೇಹಿತರೆ, ಅವರೆಲ್ಲ ಆಟ ಆಡ್ತಾ ಇದ್ದಾರೆ. ನಾನು ಅದ್ರ ಮಧ್ಯದಲ್ಲಿ ನಾನು ಒಂದು ವಿಷಯ ಹೇಳೋದು ಮರ್ತಿದ್ದೆ. ಅದೇ ನಾನು ಹೇಳಿದ್ನಲ್ವಾ ಫಸ್ಟ್ ವೀಡಿಯೋನಲ್ಲೇ ಎಷ್ಟು ಖರ್ಚಾಗುತ್ತೆ ಅಂತ ಹೇಳ್ತೀನಿ ಅಂತ. ಸೊ ಫೈನಲಿ ನಮಗೊಂದು ಅಮೌಂಟ್ ಎಷ್ಟಾಗಿದೆ ಅಂತ ಹೇಳಿ ಒಂದು ಲೆಕ್ಕ ಸಿಕ್ಕಿದೆ, ರಫ್ ಲೆಕ್ಕ. ಇವಾಗ ನಾವು ಟ್ರಿಪ್ ಹೋಗ್ತಾ ಇರೋದು ಇದನ್ನು ಎಕ್ಸ್ಕ್ಲೂಡ್, ಇದನ್ನು ಇನ್ಕ್ಲೂಡ್ ಮಾಡ್ಕೊಂಡಿಲ್ಲ ನಾನು ಟ್ರಿಪ್ ಟ್ರಿಪ್ಪನಲ್ಲಿ. ಇದನ್ನು ಹೇಳ್ತೀನಿ, ಫೋಟೋಗ್ರಾಫ್ ಫೋಟೋ ಶೂಟಿಗೆ ಅಥವಾ ವೀಡಿಯೋ ಶೂಟಿಗೆ ಒಂದು ಫೈವ್ ಮಿನಿಟ್ಸ್ ಸಾಂಗ್ ಶೂಟಿಗೆ ಎಷ್ಟು ಖರ್ಚಾಯಿತು ಅಂತಂದರೆ ಅಪ್ರಾಕ್ಸಿಮೇಟ್ಲಿ ಕ್ಯಾಮ್ರಾಮನ್ನೇ ಕೊಟ್ಟಿದ್ದು, ಅಲ್ಲಿದ್ದು ಡ ನಮ್ಮೆಲ್ಲ ಎಲ್ಲರ ಖರ್ಚು ಎಲ್ಲ ಸೇರಿ ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಖರ್ಚಾಗಿದೆ. ಅಂದರೆ ಅವರಿಗೆ ಫೋಟೋಗ್ರಾಫರಿಗೆ ಒಂದು ಸಿಕ್ಸ್ಟಿ ತೌಸಂಡ್ ಕೊಟ್ಟಿದ್ದೀವಿ. ಇನ್ನು ಖರ್ಚು ಎಕ್ಸ್ಟ್ರಾ ಒಂದು ಸಿಕ್ಸ್ಟಿ ತೌಸಂಡ್, ಅಲ್ಲಿಗೆ ಒಂದು ಒಂದು ಇಪ್ಪತ್ತು ಖರ್ಚಾಗಿದೆ. ನಾವಲ್ಲಿ ಹೋಟೆಲ್ ಸ್ಟೇ ಮಾಡಿದ್ವಲ್ಲ ಪ್ರಮೀಳಾ ಪ್ಯಾಲೇಸ್ ಅಂತೇಳಿ, ಅಲ್ಲಿ ಮೂರು ರೂಮ್ಗೆ ಮೂರು ರೂಮ್ಗಳಿಗೆ ಸಿಕ್ಸ್ ತೌಸಂಡ್ ಆಗ್ತಿತ್ತು ಪರ್ ಡೇ. ಮೂರು ದಿನಕ್ಕೆ ಆರು ಮೂರಲಿ ಹದಿನೆಂಟು ಸಾವಿರ. ಹಾಗೆಯೇ ಒಂದು ಟೈಮ್ ಊಟ ತಿಂಡಿ ಅಂತ ಅಂದರೆ ಲೆವೆನ್ ಮೆಂಬರ್ಸ್ ಇದ್ವಿ. ಫೋಟೋಗ್ರಾಫರ್ ಫೋರ್ ಮೆಂಬರ್ಸು, ಹುಡುಗ ಅಂದರೆ ಬ್ರೈ ಹುಡುಗ ಮತ್ತು ಹುಡುಗನ ಫ್ರೆಂಡು ಅಂದರೆ ತೇಜಸ್ ಮತ್ತು ಸಚಿನ್ ಇಬ್ಬರು, ಮತ್ತು ನಾವು ಫೋರ್ ಮೆಂಬರ್ಸು. ಟೋಟಲ್ ಲೆವೆನ್ ಮೆಂಬರ್ಸಿಗೆ ಅಕಾಮಿಡೇಷನ್ನು, ಊಟ ಎಲ್ಲ ಹೊರಗಡೆ ಇದ್ದಿದ್ದರಿಂದ ಎಲ್ಲ ಸೇರಿ ಸುಮಾರು ಮಧ್ಯಾಹ್ನ ಟೈಮು ಮಜ್ಜಿಗೆ ಅಂತ, ಐಸ್ ಕ್ರೀಮ್ ಅಂತ ವಗೇರ ವಗೇರ ತುಂಬ ತಿಂದ್ಬಿಟ್ಟಿದ್ದೀವಿ. ಅದೆಲ್ಲ ಖರ್ಚು ತೆಗೆದಿಟ್ಟರೆ ಏನು ಆರಾಮಾಗಿ ಟ್ರಿಪ್ ಮುಗಿಸ್ಕೊಂಡಿದ್ದೀವಿ. ಬಟ್ ನಮ್ಮ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ಏನು ಅಬ್ಬಬ್ಬ ಅಂದರೆ ಒಂದು ಎಂಬತ್ತು ತೊಂಬತ್ತು ಸಾವಿರ ಖರ್ಚಾಗ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ. ಬಟ್ ಅದು ಒಂದು ಇಪ್ಪತ್ತಕ್ಕೆ ತಲ್ ತಲುಪಿಬಿಟ್ಟಿದೆ. ಫಾ ಬನ್ನಿ ಆಯಿತು, ಯಾರಾದರೂ ಬರೋರಿದ್ದರೆ ಪ್ರೀ ಪ್ಲ್ಯಾನ್ ಮಾಡ್ಕೊಂಬನ್ನಿ. ಹೇಳಿದ್ನಲ್ಲ, ಇನ್ನೇನು ಯಾಣ ಹತ್ತತ್ರ ಬರ್ತಾಯಿದೆ, ಯಾಣಕ್ಕೆ ಹೋಗೋಣ, ಮುಂದೆ ಟ್ರಿಪ್ ಎಂಜಾಯ್ ಮಾಡೋಣ. ನೆಕ್ಸ್ಟು ವೀಡಿಯೋಗಳಲ್ಲೂ ಕೂಡ ನಿಮಗೆ ಬೇರೆ ಬೇರೆ ಇನ್ಫಾರ್ಮೇಷನ್ ಕೊಡ್ತೀನಿ. ಇನ್ನೇನು ಯಾಣ ಬರ್ತಿದೆ ನೋಡಿ, ಪ್ರಕೃತಿ ಮಧ್ಯದಲ್ಲಿ ಮಾತಾಡ್ಕೊಂಡು ಬರ್ತಾಯಿದ್ರೆ ಗೊತ್ತೇ ಆಗಲ್ಲ. ಇವ್ರು ನೋಡಿದ್ರೆ ಹಿಂದೆ ಬ್ಯುಸಿ ಆಗಿಬಿಟ್ಟವ್ರೆ ಗೇಮ್ ಆಡ್ಕೊಂಡು. ಯಾಣದ ಬಗ್ಗೆ ಹೇಳಬೇಕು. ಯಾಣ ನಾನು ಹೋಗಿ ಪ್ರೈಮರಿ ಪ್ರೈಮರಿ ಟೈಮಲ್ಲಿ ಹೋಗಿದ್ದು ಅನಿಸುತ್ತೆ ಮೇ ಬಿ. ಆವಾಗಲಿಂದ ಇನ್ನು ಯಾಣಗೆ ಹೋಗಿಲ್ಲ. ನನಗೆ ಹೋಗಿರೋ ನೆನಪು ಯಾವಾಗಲೂ ಚಿಕ್ಕವನಿರುವಾಗ ಕರ್ಕೊಂಡು ಸ್ಕೂಲ್ ಟ್ರಿಪ್ಪಲ್ಲಿ ಕರ್ಕೊಂಡು ಹೋಗಿದ್ದು ನೆನಪು ಬಹುಶಃ. ಫೈನಲಿ ಯಾಣಕ್ಕೆ ತಲುಪಿದ್ದೀವಿ. ಇವಾಗ ನೋಡಿ ಇಲ್ಲಿ ಯಾಣದ ಬೋರ್ಡ್ ಹಾಕಿದ್ದಾರೆ. ಆವಾಗಲೇ ಈವ್ನಿಂಗ್ ಆಗಿಬಿಟ್ಟಿದೆ. ಸೊ ಇಲ್ಲಿ ಆಲ್ರೆಡಿ ಬಂದಿದ್ದಾರೆ. ನೋಡೋಣ, ಇಲ್ಲಿ ಮುಗಿಸಿ ಹೋಗೋಕ್ಕಾಗುತ್ತಾ ವಾಪಸ್ಸು ಗೋಕರ್ಣಕ್ಕೆ ಗೊತ್ತಿಲ್ಲ. ಇಲ್ಲಿ ಬೇಗ ಆದರೆ ಎಷ್ಟು ದೂರ ನಡಿಬೇಕು ಏನೋ ಎತ್ತ ಅಂತ ಗೊತ್ತಿಲ್ಲ. ನಾನು ಚಿಕ್ಕದ್ರಲ್ಲಿ ಇದ್ದಿದ್ದು ಬಂದಿದ್ದು, ಅದು ಇನ್ನೂ ನೆನಪಿಲ್ಲ. ನೋಡೋಣ ಬನ್ನಿ. ಶ್ರೀ ಕ್ಷೇತ್ರ ಯಾಣಕ್ಕೆ ಸುಸ್ವಾಗತ. ಸ್ನೇಹಿತರೆ, ದಯವಿಟ್ಟು ಎಲ್ಲರಿಗೂ ರಿಕ್ವೆಸ್ಟ್ ಮಾಡೋದೇನೆಂದರೆ, ಹೊರಗಡೆ ಬಂದಾಗ ದಯವಿಟ್ಟು ಗಲೀಜು ಮಾಡಬೇಡಿ, ಯಾರು ಬಾಟ್ಲ್ಗಳೆಲ್ಲ ಎಸಿಬೇಡಿ. ನೋಡಿ ಇಲ್ಲಿ ಜೀಪ್ ಸರ್ವಿಸ್ ಇದೆ, ಬಟ್ ನಾವು ನಡ್ಕೊಂಡೇ ಹೋಗೋಣ.
ಮೌರ್ಯ ನೋಡಿ, ಇಲ್ಲಿ ಜೀಪ್ ವ್ಯವಸ್ಥೆ ಕೂಡ ಇದೆ. ಬಟ್ ಅರ್ಧ ಕಿಲೋಮೀಟರ್ ಇದೆ ಅಷ್ಟೇ ಅಂತ ಹೇಳಿದ್ರು ಅಂತ ನಾವು ನಡ್ಕೊಂಡೇ ಹೋಗಿ ನಡ್ಕೊಂಡೇ ಹೋಗೋಣ ಅಂತ ಹೋಗ್ತಿದ್ದೀವಿ. ಪರ್ ಹೆಡ್ ಫಿಫ್ಟಿ ರುಪೀಸ್ ಹೇಳಿದ್ರು, ಬಟ್ ನಾವು ನಡ್ಕೊಂಡೇ ಹೋಗೋಣ ಅಂತ ಫುಲ್ ಜೋಶಲ್ಲಿದ್ದಾರೆ ಎಲ್ಲರೂ. ಸ್ಟಾರ್ಟಿಂಗ್ ಅಲ್ವಾ, ಹಾಗಾಗಿ ಇಲ್ಲಿ ಮುಗಿಸ್ಕೊಂಡು ಬೇಗ ಆದರೆ ಗೋಕರ್ಣಕ್ಕೆ ಹೋಗೋಣ ಅಂತ ಫಾಸ್ಟ್ ಫಾಸ್ಟಾಗಿ ಹೋಗ್ತಾ ಇದ್ದೀವಿ ಎಲ್ಲರೂ. ಇಲ್ಲಿ ಕಾಣಿಸ್ತಿಲ್ಲ, ಓಡ್ತಿದ್ದಾರೆ ನೋಡಿ ಅಲ್ಲಿ ಅಪ್ಪ ಮಗ ಇಬ್ರು. ಎಲ್ಲರೂ ಫಾಸ್ಟಾಗಿ ಹೋಗ್ತಿದ್ದಾರೆ ತುಂಬ.
ಬನ್ನಿ ಬನ್ನಿ, ಬೇಗ ಬನ್ನಿ ಎಲ್ಲ.
ನೋಡಿ ಇಲ್ಲಿ ರಾಕ್ಸ್ ಕಾಣಿಸ್ತಾ ಇದೆ. ಸೊ ಇಲ್ಲಿ ಯಾಣದಲ್ಲಿ ರಾಕ್ಸೇ ಫೇಮಸ್ ಆಗಿರೋದ್ರಿಂದ ನಾವಿನ್ನೇನು ರೀಚ್ ಆದ್ವಿ ಅನಿಸುತ್ತೆ. ನೋಡೋಣ ಮುಂದೆ.
ಮಾಡ್ಬಿಟ್ಟು.
ನೋಡಿ ಅಲ್ಲಿ ಎಲ್ಲರೂ ಹೋಗ್ತಾ ಇದ್ದಾರೆ. ಹಾಂ, ಟೆಂಪಲ್ ಕಾಣಿಸ್ತಿವಾಗ. ಹಾಫ್ ಕಿಲೋಮೀಟರ್ ಬಂದಿದ್ದೀವಿ, ಸೊ ರೀಚ್ ಆದ್ವಿ ಅನಿಸುತ್ತೆ. ಮತ್ತೆ ಎಲ್ಲ ಸ್ವಲ್ಪ ಜನ ಕೆಳಗೆ ಹೋಗ್ತಿದ್ದಾರೆ ಇಲ್ಲಿ. ಯಾಣ ಅಂತ ಲೆಫ್ಟ್ ಸೈಡಿಗೆ ಕೂಡ, ಸಾರಿ ರೈಟ್ ಸೈಡಿಗೆ ಬೋರ್ಡ್ ಇದೆ ಕೆಳಗೆ. ಮತ್ತೆ ಇನ್ನೂ ಸ್ವಲ್ಪ ದೂರ ಹೋಗ್ಬೇಕನ್ಸುತ್ತೆ ನಾವು.
ಹಾಂ, ರೈಟ್ ರೈಟ್. ಮೊದಲಲ್ಲೇ ಶಿರ್ರಿ ಅದು ದೇವಸ್ಥಾನ ನೋಡಿದ್ವಲ್ಲ ಯಾಣದಲ್ಲಿ, ಅದೇನೆ ಇದು ಶಿರಸಿ ರೋಡು. ಛೇ, ವಾಪಸ್ ಬಂದಿದ್ದೀವಿ, ಮತ್ತೆ ಇವಾಗ ವಾಪಸ್ ಹೋಗಬೇಕು. ಇವರೆಲ್ಲ ಸುಸ್ತಾಗ್ಬಿಟ್ಟಿದ್ದಾರೆ. ಮೇಲೆ ನೋಡಿ ಅಲ್ಲಿ ವಾಶ್ರೂಮ್ಗೆ ಹೋಗ್ತಿದ್ದಾರೆ.
ಹಾಂ ಬನ್ನಿ. ನೋಡಿ ನಾವು ಫೈವ್ ಫಾರ್ಟಿ ಫೈವ್ಗೆಲ್ಲ ರೀಚ್ ಆದ್ವಿ ಯಾಣಗೆ. ಬಟ್ ಲೆಫ್ಟ್ ಸೈಡ್ ನಾವು ಬರಬೇಕಾದ್ರೆ ಅಲ್ಲೇ ಲೆಫ್ಟ್ ಸೈಡಿಗೆ ಒಂದು ಟೆಂಪಲ್ ಇತ್ತಲ್ಲ, ಅಲ್ಲೇ ಹೋಗಬೇಕಿತ್ತು. ಎಲ್ಲ ಇಳಿದು ಬರ್ತಿದ್ರು ಅಂತ ನಾವು ಬಂದುಬಿಟ್ವಿ. ಹಾಂ, one and half kilometre two ಕಿಲೋಮೀಟರ್ಸೇ ಬಂದಿದ್ದೀವಿ. ಇವಾಗ ಹೋಗೋಕ್ಕಾಗ್ತಿಲ್ಲ, ಸುಸ್ತಾಗ್ತಿದೆ. ಬಟ್ ಏನು ಮಾಡೋಕ್ಕಾಗಲ್ಲ, ನಾವಿಬ್ಬರೇ ಫಸ್ಟ್ ಬರ್ತಿರೋದು, ಅವ್ರು ಇನ್ನೂ ತುಂಬ ಹಿಂದೆ ಇದ್ದಾರೆ. ಅಬ್ಬಾ, ಎಷ್ಟೊತ್ತಿಗೆ ಹೋಗ್ತೀವೋ ಅನ್ನಿಸ್ತಿದೆ. ಇನ್ನೂ ಹಾಫ್ ಕಿಲೋಮೀಟರ್ಸೇ ಇದೆ ನಾವು ಹೋಗಬೇಕಾಗಿರೋದು. ಅಬ್ಬಾ, ಯಾರನ್ನಾದ್ರೂ ಕೇಳ್ಕೊಂಡು ಬರಬೇಕಿತ್ತು, ನಮ್ಮದೇ ತಪ್ಪಾಗಿದ್ದು, ಎಡ್ವರ್ಟ್ ಮಾಡ್ಕೊಂಡ್ವಿ. ಅಲ್ಲಿ ನೋಡಿದ್ರೆ ರೋಡಲ್ಲಿ ಪೆಟ್ರೋಲ್ ಹಾಕಿಸ್ದೆ ಕಾರ್ಗೆ, ಹಾಗೆ ಬಂದು ಮತ್ತೆ ಏಯ್ಟ್ ಕಿಲೋಮೀಟರ್ಸ್ ದೂರ ಹೋಗಿ ಮತ್ತೆ ಹಾಕಿಸ್ಕೊಂಡು ಬಂದಿದ್ದಾಯಿತು. ಇವಾಗ ನೋಡಿದ್ರೆ ಮತ್ತೆ ಇಲ್ಲೂ ಎಡ್ವರ್ಟ್ ಮಾಡ್ಕೊಂಡಿದ್ದೀವಿ. ನೋಡೋಣ, ಆವಾಗಲೇ ಸಿಕ್ಸ್ ತರ್ಟಿ ಆಗಿದೆ. ನಾವು ಯಾಣ ಮುಗಿಸ್ಕೊಂಡು ಹೋಗೋಷ್ಟರಲ್ಲೇ ಕತ್ಲೆ ಆಗುತ್ತೆ ಇವತ್ತು. ಹ್ಞೂ ಬನ್ನಿ ನೋಡೋಣ ಇನ್ನು ಎಷ್ಟು ದೂರ ಹೋಗ್ಬೇಕಂತ. ಆ ಕಡೆಯಿಂದ ಫುಲ್ ಡೌನ್ ಇತ್ತು ಅಂತ ಜೋಶಲ್ಲಿ ಇಳ್ಕೊಂಡು ಬಂದ್ಬಿಟ್ವಿ. ಇವಾಗ ಹತ್ತಕ್ಕಾಗದೆ ಸರ್ಕಸ್ ಮಾಡ್ತಿದ್ದೀವಿ. ಮೊದಲೇ ಫೋಟೋಶೂಟಲ್ಲಿ ಓಡಾಡಿ ಓಡಾಡಿ ಕಾಲೆಲ್ಲ ನೋವು ಬಂದಿತ್ತು. ಇವತ್ತಂತೂ ನೈಟು ಫುಲ್ ಜಾಗರಣೆ ಮಾಡೋದೇ ಆಗುತ್ತೆ ಅನಿಸುತ್ತೆ. ಅವರೆಲ್ಲಿ ಕಾಣಿಸ್ತಿದ್ದಾರಾ? ಹಾಂ, ಅಲ್ಲಿ ಇನ್ನೂ ಕೆಳಗಡೆ ಬರ್ತಿದ್ದಾರೆ ಅವರು ನೋಡಿ. Hello hello Maurya.
ಇಲ್ಲಿ ಕೆಳಗಿಳಿದು ಹೋಗ್ಬೇಕು.
ನಾನು ಬರಲ್ಲ, ನೀವು ಹೋಗಿ ಬನ್ನಿ.
ಏ ಬಂದ
ಏ ಟೈಮ್ ಆಗುತ್ತಲ್ವ?
ಏನಾಗಲ್ಲ ಬನ್ನಿ.
ನಾನು ಬರಲ್ಲ.
ಇಲ್ಲೇ ಎಂಟ್ರಿ ಇಲ್ಲಿಂದ ಹಿಂಗೆ ಹೋಗೋದಷ್ಟೇ.
ಏನಾಗಲ್ಲ ಬೈ, ದೂರ ಬಂದು ಯಾಣ ಕೇವ್ಸ್ ನೋಡಿದೆ.
ಬನ್ನಿ, ಒಳ್ಳೆ ಎಕ್ಸ್ಪೀರಿಯನ್ಸ್.
ಅಲ್ಲೇ ಡಬಲ್ ರಿಫ್ರೆಶ್ಮೆಂಟ್ ಆಗೋಯ್ತು.
ಇಲ್ಲಿ ಅಯ್ಯೋ ನಂದು ಒಳಗೆಲ್ಲ ಕಿತ್ಕೋದಂತೆ ಕಾಣಿಸ್ತಿಲ್ಲ ಅಷ್ಟೇ. ಅದ್ರಲ್ಲಿ ಮೇಕ್ ಬರೋದು up and down four kilometre.
ಆದರೂ ಒಳ್ಳೆ ಎನ್ವೈರ್ಮೆಂಟ್ ಮಾತ್ರ.
ಶಿರಸಿಯಿಂದ ಬಂದವರು ಅಲ್ಲಿ ಕಾರ್ ಪಾರ್ಕ್ ಮಾಡಿ ಬಂದಿರ್ತಾರೆ. ಸೊ ಅವ್ರು ಬಂದು ಮತ್ತೆ ಕೆಳಗಡೆ ಹೋಗಬೇಕು.
ಶಿರ್ಸಿಯಿಂದ ಬಂದರೆ ತುಂಬ ದೂರ ಆಗುತ್ತೆ.
ಹಾಂ,
ಈ ಕಡೆ ಮುರುಡೇಶ್ವರ ರೂಟಲ್ಲಿ ಬಂದರೆ ತುಂಬ ಹತ್ರ ಆಗುತ್ತೆ. ಏ ಯಾರಾದರೂ ಒಳ್ಳೆ ವ್ಯೂ ಇದೆ.
ಪ್ರೀತಿ, ನೀವು ಮಾಡ್ತೀ
ಹ್ಞೂ
ನಿಮ್ಮನ್ನು ಸೇರ್ಸ್ ಮಾಡ್ಲ. ಇಷ್ಟೇನಾ ಇದು?
ಇಷ್ಟೇ ಇಷ್ಟೇ ಇಷ್ಟೇ
ನನಗೂ ಹಾಗೆ ಅನಿಸ್ತು ಇಷ್ಟೇನಾ ಅಂತ.
ಸಾಕು ಬನ್ನಿ, ಎಷ್ಟಾಗಂತ.
ಎಲ್ಲಿ ಸಿಗುತ್ತೆ ಇಡೀ ಕರ್ನಾಟಕದಲ್ಲೇ ಎಲ್ಲೂ ಸಿಗಲ್ಲ.
ಫೈನಲಿ ಸುತ್ತಕೊಂಡು ನಿಜವಾಗ್ಲೂ ಒಂದು ಐದೇ ನಿಮಿಷದ ದಾರಿ.
ಒಬ್ರು ಹಿಂದೆ ಇನ್ನೊಬ್ರು ವಿಡಿಯೋ
ಫೈನಲಿ ಯಾಣಗೆ ರೀಚ್ ಆಗಿದ್ದೀವಿ. ಯಾಣ ಕೇವ್ಸ್ನ ನೋಡೋಕೆ ಹೋಗ್ತಿದ್ದೀವಿ. ನೋಡಿ ಫ್ರೆಂಡ್ಸ್, ಫೈನಲಿ ಯಾಣ ಕೇವ್ಸಿಗೆ ರೀಚ್ ಆಗಿ
ನಾವು ಮಿಸ್ ಆಗಿ ಶಿರಸಿ ರೋಡಲ್ಲಿ ಓಡೋಗಿದ್ವಿ.
ಶಿರಸಿ ರೋಡಲ್ಲಿ ಹೋದ್ರೆ ಅಲ್ಲಿ ಕೆಳಗಡೆ ಹೋಗಿ ಮತ್ತೆ ಕೆಳಗಡೆಯಿಂದ
ದಯವಿಟ್ಟು ಯಾರು ಕೆಳಗಿಳ್ಕೊಂಡು ಹೋಗ್ಬಿಡಿ, ಕೇಳ್ಕೊಂಡು
ಪ್ಲೀಸ್ ಎಲ್ಲರೂ ಕೇಳಿಕೊಂಡೆ ಯಾವ ಕಡೆ ಹೋಗಬೇಕು ನೋಡೋದಿಕ್ಕೆ ಅಂತ, ನಿಮ್ಮ ಪಯಣವನ್ನು ಮುಂದುವರಿಸಿ ಅಂತ ಕೇಳ್ಕೊತೀವಿ.
ನಾವು ಕತ್ಲೆ ಕತ್ಲೆ ಇದೆ ಇಲ್ಲಿ ನೋಡಿ.
ಈಗ ನಾವು ಟೂ ಕಿಲೋಮೀಟರ್ಸ್ ಹೋಗಿ ಬಂದಾಗಿದೆ.
ಲೇಟ್ ಲೇಟ್ ಆಗಿದೆ. ಟೂ ಕಿಲೋಮೀಟರ್ ಕೆಳಗಡೆ ಹೋಗೋದು, ಟೂ ಕಿಲೋಮೀಟರ್ ಮೇಕ್ ಬರೋದು, up and down four kilometre.
ಆದರೂ ಒಳ್ಳೆ ಎನ್ವೈರ್ಮೆಂಟ್ ಮಾತ್ರ.
ಶಿರಸಿಯಿಂದ ಬಂದವರು ಅಲ್ಲಿ ಕಾರ್ ಪಾರ್ಕ್ ಮಾಡಿ ಬಂದಿರ್ತಾರೆ. ಸೊ ಅವ್ರು ಬಂದು ಮತ್ತೆ ಕೆಳಗಡೆ ಹೋಗಬೇಕು.
ಶಿರ್ಸಿಯಿಂದ ಬಂದರೆ ತುಂಬ ದೂರ ಆಗುತ್ತೆ.
ಹಾಂ,
ಈ ಕಡೆ ಮುರುಡೇಶ್ವರ ರೂಟಲ್ಲಿ ಬಂದರೆ ತುಂಬ ಹತ್ರ ಆಗುತ್ತೆ. ಅಭಿಷೇಕ ಹೋಗ್ಬಿಟ್ಟೆ.
ಪಾಪುನ ಎತ್ಕೊಂಡು ಎರಡು ಕಿಲೋಮೀಟರ್ ಇಳ್ದು
ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ನವರಂಧ್ರಗಳಲ್ಲೂ ಕಡಿತಾ ಇದೆ ನೀರು.
ಎಲ್ಲರೂ ಒಂದೊಂದು ಅವತಾರದಲ್ಲಿದ್ದಾರೆ.
ಎಲ್ಲರೂ ಅಷ್ಟೇನೆ, ಎಲ್ರಿಗೂ ಸುಸ್ತಾಗ್ಬಿಟ್ಟಿದೆ.
ಓ
ನನ್ನ ತಮ್ಮ,
ಏ ನೀನು ನೀನು ಸುಸ್ತಾದ ಮಗನೇ,
ನನ್ನ ಅಕ್ಕನ ಮಗಳು.
ಮೌರ್ಯಂಗೂ ಸುಸ್ತಾಗಿದೆ ಅಂತೆ ಕೂತ್ಕೊಂಡು ಕೂತ್ಕೊಂಡ್ ಮೇಲೆ.
ಸುಸ್ತಾಗ್ಬಿಟ್ಟ ಅವನು. ಕೂತ್ಕೊಂಡು ತಿನ್ಕೊಂಡು ತಿನ್ಕೊಂಡು ಸುಸ್ತಾಗ.
ಹಾಯ್ ಫ್ರೆಂಡ್ಸ್ ಅನ್ನೋ ಮಗನೇ.
ಸುಸ್ತಾಯ್ತಾ ಮಗನೇ?
ಹಾಯ್ ಮಾಡು, ಹಾಯ್.
ನೋಡಿ ಪಾಪ ಅವನು ಹೆಗ್ಲು ಮೇಲೆ ಕುತ್ಕೊಂಡೇ ಸುಸ್ತಾಗಿ ಹೋಗಿದ್ದಾನೆ.
ಇನ್ನು ನಾವು ನಡ್ಕೊಂಡು ಬರ್ತಿರೋರು ನಮಗ್ ಸುಸ್ತಾಗಲ್ವಾ?
ಇನ್ನ
ಅಯ್ಯಯ್ಯಪ್ಪ, ಆಗಲ್ಲ,
ಇವಾಗ ಕೇವ್ಸ್ ಒಳಗಡೆಗೆ ಎಂಟ್ರಿ ಕೊಡ್ತಿದ್ದೀವಿ.
ಫುಲ್ ಕತ್ಲೆ ಕತ್ಲೆ ಇದೆ, ಫುಲ್ ಡಾರ್ಕ್ನೆಸ್. ಆದರೂ ಸಖತ್ತಾಗಿದೆ ಎಕ್ಸ್ಪೀರಿಯನ್ಸ್.
ಹೌದು, ಅಷ್ಟೊಂದು ಹೋಗಿ ಬಂದಿದ್ದಕ್ಕೂ ನೋಡಿದ್ಮೇಲೆ ಸ್ವಲ್ಪ ಸಮಾಧಾನ ಆಗ್ತಿದೆ.
ವಾವ್.
ಅಯ್ಯೋ, ಏನಾರು ಮಾಡಿ ಬಂದು ಹೊರಗಡೆ ವ್ಲಾಗಿಂಗ್ ಮಾಡೋಣ.
ನಾನು ಇದ್ದೀನಿ ನೋಡಿ.
ಇವನ್ ಬೇರೆ ವರ್ಕ್ ಫ್ರಮ್ ಹೋಮ್ ಕೊಟ್ಬಿಟ್ಟು
ಏ ಸುಮ್ಮನೆ ಎಲ್ಲರಿಗೂ ಹೇಳ ಹೇಳ್ಬೇಡ.
ಏ ಅಲ್ಲಿ ಯಾವ ನೋಡ್ತಾ ಕೂತಿರ್ತಾನೆ.
ಇವಾಗ ಇದೆಲ್ಲ ಮಾಡಿದ್ರೆ ಮೊದಲು ಸುಮ್ಮನೆ ನಡ್ಕೊಂಡು ಹೋಗ್ಬೇಕಿತ್ತು, ಸ್ಟೆಪ್ಸ್ ಇರಲಿಲ್ಲ.
ನಾವೆಲ್ಲ ಫಸ್ಟ್ ಟೈಮ್ ಬಂದಿರೋದು.
ಹಾಂ, ಬಂದಿದೆ ಹೊಸ ಸೆಕೆಂಡ್ ಟೈಮ್.
ಬಟ್ ಏನು ಪ್ರಯೋಜನ?
ಏ, ತುಂಬ ವರ್ಷ ಆಗಿದೆ, ಒಂದು ಹತ್ತು ವರ್ಷನೇ ಆಗಿದೆ. ಏನೇ ತಲೆ ತೋರಿಸ್ಬಿಟ್ಟು.
ತುಂಬ ಸಣ್ಣ ಸಣ್ಣ ದಾರಿಗಳಿದ್ದಾವೆ
ಅಪ್ಪ.
ಹಾ ಹೌದು, ಅದಕ್ಕೆ ಅಷ್ಟೊಂದು ಜೋರಾಗಿ ನಾವು ಇಲ್ಲಿ ನಿಂತ್ಕೊಂಡು ಏನಾದರೂ ಅಬ್ಸರ್ವ್ ಮಾಡಿದ್ರೆ
ಅಯ್ಯೋ,
ನೋಡಿ. ಆಚೆ ಬೆಳಕುಂಟು, ಆದರೆ ಒಳಗಡೆ ಹೋಗ್ತಾ ಹೋಗ್ತಾ ಫುಲ್ ಕತ್ಲೆ ಆಗ್ತಿದೆ. ಈ ಜನ ನನ್ನೇ ಬಿಟ್ಟು ಹೋಗ್ತಿದ್ದಾರೆ ನೋಡಿ, ನನಗೆ ವಿಡಿಯೋ ಮಾಡಕ್ಕೆ ಕೊಟ್ಬಿಟ್ಟು.
ಮನೆ ಯಾರೋ
ಯಾವ ಮ್ಯಾಡಮ್ ಗುರು ನಾನು.
ಯಾರು ಅಂತ ಗೊತ್ತಿಲ್ಲ, ನೆನಪಾಗ್ತಿದೆ. ಎಲ್ಲ ಬ್ಲ್ಯಾಂಕ್ ಆಗ್ಬಿಟ್ಟಿದೆ. ಮಳೆನಲ್ಲಿ ಜಾರುತ್ತೆ ಅಂತ ಇದು ಮ್ಯಾಟ್ ಹಾಕಿರೋದು ಮಳೆ ಟೈಮಲ್ಲಿ.
ಮ್ಯಾಟ್ ಕಾಣ್ತಾ ಇಲ್ಲ, ಬಟ್ ಇಲ್ಲಿದೆ ನೋಡಿ.
ಅದೇ ಖಾಲಿ ಇಲ್ಲಿ ಹೊರಗಡೆ ಬಂದ್ರೆ ಚೇಂಜ್ ಆಗುತ್ತೆ. ಯಾರೋ ವಾಟರ್ ಬಾಟಲ್ ಇಟ್ಟು ಮಾಡ್ಕೊಳ್ಳೋದು. ವಾವ್, ಅಂತಮ್ಮ ತಲೆ ಕೆಳಗೆ ಹೋಗೋದು ಅಷ್ಟೇ ಜಾಸ್ತಿ.
ಈ ತರ ಫಾರ್ಮೇಶನ್ ಬಂಡೆ ಸಿಗಲ್ಲ ಅಂತ.
ಫೈನಲಿ ಸುತ್ತಕೊಂಡು ನಿಜವಾಗ್ಲೂ ಒಂದು ಐದೇ ನಿಮಿಷದ ದಾರಿ. ನಿಧಾನಕ್ಕೆ ಬೆಳಕಿದ್ದಾಗ ಬಂದರೆ ಬಂಡೆಗಳ್ದು ಆ್ಯಕ್ಚುಲಿ ಹೆಂಗೆ ಫಾರ್ಮೇಷನ್ ಆಗಿದೆ, ಇದು ರಾಕ್ ಫಾರ್ಮೇಷನ್ ಉಂಟು.
ಆರಾಮಾಗಿ ಬಂದು ಹೋಗ್ಬೋದು.
ನಾನು ಸ್ವಲ್ಪ ಕಲ್ಲುಗಳ ಬಗ್ಗೆ ಗೊತ್ತಿದೆ, ಯಾಕೆಂದರೆ ಸಾಯಿಲ್ ಸೈನ್ಸ್ ಓದಿದ್ದೀನಿ.
ಓಫ್ ಹಬ್ಬ, ಫೈನಲಿ ಯಾಣ ಟ್ರಿಪ್ ಮುಗಿಸಿದ್ವಿ. ಅವರು ಪ ತುಂಬ ಸಂಜೆ ಆಗಿಬಿಟ್ಟಿದೆ, ಕತ್ಲೆ ಆಗೋಗಿದೆ, ಹೆವಿ ರೈನ್ಫಾಲ್ ಇದೆ. ಬನ್ನಿ, ಆದಷ್ಟು ಬೇಗ ಹೋಗ್ಬಿಡೋಣ ಮುರುಡೇಶ್ವರ. ಹಾಂ, ಮುರುಡೇಶ್ವರ ನೋಡ್ತಾ ಇದ್ದೀರಲ್ಲ, ಇದು ಮುರುಡೇಶ್ವರ ಹೆಬ್ಬಾಗಿಲು. ಮುರುಡೇಶ್ವರಕ್ಕೆ ಬಂದಿದ್ದೀವಿ. ಇಲ್ಲಿ ಆದಷ್ಟು ಬೇಗ ಉಳ್ಕೊಳ್ಳೋ ಅಂಥ ವ್ಯವಸ್ಥೆ ಮಾಡಿಕೊಂಡು ಮತ್ತೇನಿದ್ರು ಬೆಳಗ್ಗೆ ದೇವಸ್ಥಾನ ಇರಲಿ, ಮತ್ತೊಂದಿರಲಿ. ದಯವಿಟ್ಟು ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾವೀಗ ಹೋಗಿ ಮೊದಲು ರೆಸ್ಟ್ ಮಾಡಬೇಕು, ಫುಲ್ ಟಯರ್ಡ್ ಆಗಿದ್ವಿ.